ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಇವಾಗ ಇವತ್ತು ತಮಗೆ ಒಂದು ಮಹತ್ವವಾದಂಥ ಅಂಶವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನೆಂದರೆ, ಸಾಮಾನ್ಯವಾಗಿ ವಿಜಯಪುರ ಜಿಲ್ಲೆ ಅಂದರೆ ಬರದ ನಾಡು, ಬಯಲು ಸೀಮೆ ಅನ್ನುವಂಥ ಒಂದು ಹಣೆಪಟ್ಟಿ ಇದೆ. ಜೊತೆಗೆ ವಿಶೇಷವಾಗಿ ಇಂಡಿ ತಾಲೂಕು ಅಂತಂದರೆ ಭೀಮಾ ತೀರದ ಹಂತಕರು ಅನ್ನುವಂಥ ಒಂದು ತಪ್ಪಾದ ಹಣೆಪಟ್ಟಿ ಇದೆ. ಆದರೆ ಭೀಮಾ ತೀರ ಇಂಡಿ ತಾಲೂಕು ಅಂದರೆ ಚಿಂತಕರ ನಾಡು ಅನ್ನೋದನ್ನು ಈಗಾಗಲೇ ಹಿಂದಿನ ಎಪಿಸೋಡದಲ್ಲಿ ನಾವು ಪ್ರಸ್ತುತಪಡಿಸಿದ್ದೇವೆ. ಇವತ್ತು ಅದೇ ಇಂಡಿ ತಾಲೂಕಿನ ಚಡಚಣ ಗ್ರಾಮದ ಹತ್ತಿರ ಇರುವಂತಹ ನಿರಂಜನಪುರ. ನಿರಂಜನಪುರ ಯಾವುದು ಅಂತ ಗಾಬರಿ ಆದರೆ ಬೇರೆ ಯಾವುದೂ ಅಲ್ಲ, ಇವತ್ತಿನ ನಿವರ್ಗಿ ಗ್ರಾಮ ಅಂತ ಕರೆಯುವಂತಹ ಆ ನಿವರ್ಗಿ ಗ್ರಾಮದ ಪ್ರಾಚೀನ ಹೆಸರು ನಿರಂಜನಪುರ. ಇದನ್ನು ಒಂದು ಶಿಕ್ಷಕನ ಕಣಜ, ಶಿಕ್ಷಕರ ಕಣಜ ಅಂತ ಕೂಡ ನಾವು ಕರಿಬಹುದು. ಇಲ್ಲಿ ಮನೆಗೊಬ್ಬ ಶಿಕ್ಷಕರು ಸಿಗ್ತಾರೆ. ಅನೇಕ ಮನೆಗಳಲ್ಲಿ ಐದು, ಆರು, ಏಳೆಂಟು ಜನ ಶಿಕ್ಷಕರು ಕೂಡ ಇಲ್ಲಿ ಇದ್ದಾರೆ. ಏನು ಇದರ ವೈಶಿಷ್ಟ್ಯ ಅನ್ನೋದನ್ನು ನೋಡೋಣ ಬನ್ನಿ. ಶಿಕ್ಷಕರ ಕಣಜ ನಿರಂಜನಪುರದಲ್ಲಿ. ಈ ನಿರಂಜನಪುರ ವಿಜಯಪುರದಿಂದ ಸುಮಾರು ಅರವತ್ತೇಳು ಕಿಲೋಮೀಟರ್ ಉತ್ತರ ದಿಕ್ಕಿಗೆ ಪ್ರಯಾಣಿಸಿದರೆ ಅಲ್ಲಿ ಸಿಗುವಂಥ ಚಡಚಣ ಗ್ರಾಮದಿಂದ ದಕ್ಷಿಣಕ್ಕೆ ಸುಮಾರು ಹತ್ತು ಕಿಲೋಮೀಟರ್ ಪ್ರಯಾಣಿಸಿದರೆ ಈ ನಿರಂಜನಪುರ ಸಿಗ್ತದೆ. ಸುಮಾರು ಐದು ನೂರು ಆಸುಪಾಸು ಮನೆಗಳಿದ್ದಾವೆ. ಒಂದು ಹತ್ತು ಸಾವಿರ ಜನಸಂಖ್ಯೆ ಇರುವಂಥ ಒಂದು ಪುಟ್ಟ ಗ್ರಾಮ. ಈ ಗ್ರಾಮದ ಮೂಲ ಉದ್ಯೋಗ ಕೃಷಿ. ಆದರೆ ಪ್ರತಿಶತ ತೊಂಬತ್ತರಷ್ಟು ಇಲ್ಲಿನ ಜನ ಸುಶಿಕ್ಷಿತರಾಗಿದ್ದಾರೆ. ಇದಕ್ಕೆ ಕಾರಣ ಸಮೀಪದಲ್ಲಿರುವಂಥ ಲಚ್ಚಾಣ ಗ್ರಾಮದಲ್ಲಿನ ಶಿಕ್ಷಕರ ತರಬೇತಿ ಕೇಂದ್ರ ಎನ್ ಟಿ ಸಿ ಎಚ್ ಇದೆ. ಅದರಿಂದ ಅನೇಕ ಜನ ಇಲ್ಲಿ ಟಿ ಸಿ ಎಚ್ ಮಾಡಿ ಮನೆಗೆ ಕನಿಷ್ಠ ಒಬ್ಬರಂತೆ, ಇನ್ನು ಕೆಲವು ಮನೆಗೆ ಐದು, ಆರು, ಏಳರಂತೆ ಶಿಕ್ಷಕರು ಇದ್ದಾರೆ ಅನ್ನೋದೇ ಈ ಗ್ರಾಮದ ಒಂದು ವೈಶಿಷ್ಟ್ಯ. ಕೆಲವರು ಸರ್ಕಾರಿ, ಅರೆ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಶಾಲಾ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪದವಿಯಲ್ಲಿ, ಪದವಿ ಪೂರ್ವದಲ್ಲಿ, ಸ್ನಾತಕೋತ್ತರ ಪದವಿ ಹಂತದಲ್ಲಿ ಕೂಡ ಇಲ್ಲಿ ಉಪನ್ಯಾಸಕರಾಗಿ ಈ ಗ್ರಾಮದಲ್ಲಿನ ಜನ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ನಿರಂಜನಪುರ ಇರುವಂತಹ ಏನು ಇಂಡಿ ತಾಲೂಕಿದೆ, ಅನೇಕ ಜನ ಪ್ರಸಿದ್ಧ ಶಿಕ್ಷಕ ವೃತ್ತಿಯಲ್ಲಿದ್ದು ದೇಶಾದ್ಯಂತ ನಾಡಿನಾದ್ಯಂತ ಪ್ರಸಿದ್ಧರಾಗಿದ್ದವರು ಕೂಡ ಇದ್ದಾರೆ. ಅವರ ಪ್ರಭಾವ ಕೂಡ ಈ ನಿರಂಜನಪುರದ ಜನರ ಮೇಲೆ ಇದೆ. ಉದಾಹರಣೆಗೆ ನಾವು ಜಾನಪದ ತಜ್ಞರೆಂದೇ ಗುರುತಿಸಿದಂಥ ಸಿಂಪಿ ಲಿಂಗಣ್ಣನವರಾಗಲಿ, ಅಗರಖೇಡದ ಆದ್ಯ ಮನೆತನದ ಅನೇಕ ಜನ ಪಂಡಿತರಾಗಲಿ, ಹಲಸಂಗಿ ಹಲಸಂಗಿಯ ಶ್ರೀ ಗುರ್ಲಿಂಗ್ ಕಾಪ್ಸೆಯವರಾಗಲಿ, ಡಾಕ್ಟರ್ ಎಮ್ ಎನ್ ವಾಲಿಯವರಾಗಲಿ, ಇವರೆಲ್ಲ ಈ ಭಾಗದ ಶಿಕ್ಷಕ ವೃತ್ತಿಯಲ್ಲೇ ಇದ್ದೇ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಪ್ರಸಿದ್ಧಿಯನ್ನು ಪಡೆದಂಥವರು. ಇನ್ನು ಈ ನಿರಂಜನಪುರದ ಅಂದರೆ ನಿವರ್ಗೆ ಗ್ರಾಮದ ಎಳಮೇಲಿ ಕುಟುಂಬದಲ್ಲಿ ಒಂಬತ್ತು ಜನ ಶಿಕ್ಷಕರಿದ್ದಾರೆ ಅಂದ್ರೆ ತಾವು ಈ ಭಾಗದ ಜನರ ಶಿಕ್ಷಕ ವೃತ್ತಿಯ ಮೇಲಿನ ಪ್ರೀತಿಯನ್ನು ಗಮನಿಸಬಹುದು. ಮಲಾಬಾದಿ ಕುಟುಂಬ ಅಂತ ಬರ್ತದೆ. ಆ ಕಾಲದಲ್ಲೇ ಅವರು ಪತಿ ಪತ್ನಿ ಅಂದರೆ ಶ್ರೀ ಈರಣ್ಣ ಮಲ್ಲಾಬಾದಿ ಹಾಗೂ ಶ್ರೀಮತಿ ಅಂಬವ್ವ ಮಲ್ಲಾಬಾದಿಯವರು ಇಬ್ಬರೂ ಕೂಡ ಶಿಕ್ಷಕ ವೃತ್ತಿಯಲ್ಲೇ ಇದ್ದಂಥವರು. ಇವರ ಪುತ್ರರು ಪುತ್ರಿಯರು ಎಲ್ಲ ಶಿಕ್ಷಕ ವೃತ್ತಿಯಲ್ಲೇ ಇದ್ದಂಥವರು. ಹತ್ತೊಂಬತ್ತು ನೂರ ಅರವತ್ತ್ಮೂರು ಅರವತ್ತ್ನಾಲ್ಕರಲ್ಲೇ ಶಿಕ್ಷಕ ವೃತ್ತಿಗೆ ಸೇರಿದಂಥವರು ಶ್ರೀಯುತ ಈರಣ್ಣ ಮಲಬಾದಿಯವರು. ಇನ್ನು ಅವರ ಮಗಳಾದಂತಹ ಪ್ರೇಮಾವತಿ ಕೂಡ ಶಿಕ್ಷಕ ವೃತ್ತಿಯಲ್ಲೇ ಇದ್ದಂಥವರು. ಇನ್ನು ಅವರ ಮಕ್ಕಳು ಕಾಶಿನಾಥ್ ಅಹಿರ್ ಸಂಘ ಆಗಲಿ, ಶ್ರೀಮತಿ ಅನ್ನಪೂರ್ಣ ಅಹಿರ್ ಸಂಘ ಆಗಲಿ, ಲಕ್ಷ್ಮೀಕಾಂತ್ ಅಹಿರ್ ಸಂಘ ಆಗಲಿ, ಇವರೆಲ್ಲ ಶಿಕ್ಷಕ ವೃತ್ತಿಯಲ್ಲೇ ಇದ್ದಂಥವರು. ಇನ್ನು ಕೆಲ ಕಾಲ ಅಶೋಕ್ ಮಲ್ಲಾಬಾದಿಯವರು ಕೂಡ ಶಿಕ್ಷಕ ವೃತ್ತಿಯಲ್ಲಿ ಇದ್ದಂಥವರು. ಅವರ ಸಹೋದರ ರಮೇಶ್ ಮಲ್ಲಾಬಾದಿ, ಶಿವಾನಂದ್ ಮಲ್ಲಾಬಾದಿಯವರು ಮತ್ತು ಇವರ ಮನೆತನದ ಸೊಸೆ ಆದಂತಹ ಶೋಭಾ ಮಲ್ಲಾಬಾದಿಯವರು, ಇವರೆಲ್ಲ ಶಿಕ್ಷಕ ವೃತ್ತಿಯಲ್ಲಿ ಇದ್ದಂಥವರನ್ನು ಒಂದೇ ಮನೆಯಲ್ಲಿ ಅನೇಕ ಜನ ಶಿಕ್ಷಕ ವೃತ್ತಿಯನ್ನು ಅವರು ಆಯ್ಕೆ ಮಾಡಿಕೊಂಡಿದ್ದಾರೆ. ಇನ್ನು ಹಿರಿಯ ಶಿಕ್ಷಕರಾದಂತಹ ದಿವಂಗತ ಅಣ್ಣಾಜಿ ಜಾಗೀರ್ದಾರ್ ಇವರ ಮನೆಯಲ್ಲಿ ಶ್ರೀ ರವಿ ಜಾಗೀರ್ದಾರ್ ಅಂತನ್ನವರು ಉಪನ್ಯಾಸಕ ವೃತ್ತಿಯನ್ನು ಮಾಡಿ ಅಧಿಕಾರಿಯಾಗಿ ನಿವೃತ್ತನ್ನು ಹೊಂದಿದಂಥವರು. ಶಾಮರಾವ್ ಜಾಗೀರ್ದಾರ್ ಅಂತನ್ನವರು ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕೃಷ್ಣರಾವ್ ಜತ್ಕರ್ ಮತ್ತು ದಿವಂಗತ ಪಾಂಡುರಂಗರಾವ್ ಜತ್ಕರ್ ಅಂತನ್ನವರು ಇವರು ಕೂಡ ಶಿಕ್ಷಕ ವೃತ್ತಿಯಲ್ಲಿ ಇದ್ದಂಥವರು. ಶ್ರೀ ಬಾಲಚಂದ್ರ ಜತ್ಕರ್ನವರು ಪ್ರೌಢಶಾಲೆಯ ಶಿಕ್ಷಕರಾಗಿ ಕೆಲಸ ಮಾಡಿದಂಥವರು. ಇನ್ನು ಶ್ರೀ ಈರಣ್ಣ ನರೂಣಿ, ಶ್ರೀ ಫಕೀರಪ್ಪ ನದಾಫ್ ಅವರು, ಡಾಕ್ಟರ್ ನಾರಾಯಣ ಬಗಲಿ ಅವರು, ತುಪ್ಪದ ಕುಟುಂಬದ ಗುರುಸಿದ್ಧ ತುಪ್ಪದ ಮತ್ತು ಶ್ರೀಮತಿ ತುಪ್ಪದವರು, ಇವರೆಲ್ಲ ಶಿಕ್ಷಕ ವೃತ್ತಿಯಲ್ಲೇ ಇದ್ದಂಥವರು. ಹಾಗೆಯೇ ಇವರ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಪ್ರೌಢಶಾಲಾ ಶಿಕ್ಷಕಿಯರಾಗಿದ್ದಾರೆ, ತುಪ್ಪದ ಕುಟುಂಬದವರು. ಇವರೆಲ್ಲ ಸಮೀಪದ ಲಚ್ಚಾಣ ಗ್ರಾಮದಲ್ಲಿ ಶಿಕ್ಷಣವನ್ನು ಪಡೆದಂಥವ್ರು, ಉನ್ನತ ಶಿಕ್ಷಣವನ್ನು. ನೀವು ಇವತ್ತಿಗೂ ಗಮನಿಸಬೇಕಾದ ಮುಖ್ಯ ಅಂಶ ಅಂದರೆ, ಈ ನಿರಂಜನಪುರ ಅಥವಾ ನಿವರ್ಗಿ ಗ್ರಾಮದಲ್ಲಿ ಕೇವಲ ಪ್ರಾಥಮಿಕ ಪ್ರೌಢ ಶಿಕ್ಷಣ ಮಾತ್ರ ಇದೆ. ಪದವಿ ಪೂರ್ವ, ಪದವಿ, T C H, B Ed ಯಾವುದೇ ಕಾಲೇಜುಗಳು ಇಲ್ಲ. ಆದರೂ ಕೂಡ ಇಲ್ಲಿನ ಅವರ ಒಂದು ಜ್ಞಾನದ ತೃಷೆ ಅಥವಾ ಉನ್ನತ ಶಿಕ್ಷಣ ಪಡಿಬೇಕನ್ನೋದು ಕಾರಣಕ್ಕಾಗಿ ಅವರು ಚಡಚಣ, ಇಂಡಿ, ವಿಜಯಪುರ, ಧಾರವಾಡ ಹೀಗೆ ಉನ್ನತ ಶಿಕ್ಷಣವನ್ನು ಪಡೆದು ಅತ್ಯಂತ ಪವಿತ್ರವಾದಂತಹ ಒಂದು ಶಿಕ್ಷಕ ವೃತ್ತಿಯನ್ನು ಅವರು ಆಯ್ಕೆ ಮಾಡಿಕೊಂಡಿದ್ದಾರೆ. ನಾಡಿಗೆ ಮಾದರಿಯಾಗಿರುವಂಥ ಗ್ರಾಮ ಈ ನಿರಂಜನಪುರ ಅಥವಾ ನಿವರ್ಗಿ ಅಂತನ್ನುವಂಥದ್ದು. ಇನ್ನಾದರೂ ಈ ನಾಡಿನ ಜನತೆ ಇಂಡಿ ತಾಲೂಕಿನ ಜನರನ್ನು ಅಥವಾ ಭೀಮಾ ತೀರದ ಜನರನ್ನು ಹಂತಕರು ಅಂತನ್ನದೇ ಚಿಂತಕರು ಅಂತ ಮತ್ತು ಶಿಕ್ಷಕರ ಕಣಜ ಅಂತ ಗುರುತಿಸಬೇಕು. ಜೊತೆಗೆ ಈ ಗ್ರಾಮದ ಪ್ರಾಚೀನ ಹೆಸರು, ಇವತ್ತೇನು ನಿವರ್ಗಿ ಅಂತ ಕರಿತೇವೆ, ಇದರ ಪ್ರಾಚೀನ ಹೆಸರು ನಿರಂಜನಪುರ ಅನ್ನೋದನ್ನು ಅಲ್ಲಿಯ ಹಿರಿಯರು ಮತ್ತು ಅಲ್ಲಿನ ದೇವಸ್ಥಾನದಲ್ಲಿರುವಂತಹ ದಾಖಲೆಗಳೇ ಹೇಳ್ತವೆ. ಈ ಜನತೆಯಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಮುಂದೊಂದು ದಿನ ಈ ಗ್ರಾಮವನ್ನು ನಿರಂಜನಪುರ ಅಂತ ಮರುನಾಮಕರಣ ಮಾಡಬೇಕಂತ ವಿನಂತಿಸ್ಕೋತಾ ಎಲ್ಲ ಅಲ್ಲಿನ ಶಿಕ್ಷಕ ಬಂಧುಗಳಿಗೆ ನಮಸ್ಕಾರ.